ನಾನು ಯಾವುದೇ ತರಹದ ಉಪೇಂದ್ರರವರ ಅಭಿಮಾನಿ ಅಲ್ಲ ಅಥವಾ ಉಪೇಂದ್ರರವರ ಐಡಿಯಾಗಳಿಗೆ ಪ್ರಭಾವಿತನಾದವನಲ್ಲ. ಆದರೆ ಅವರ ಸಿದ್ಧಾಂತವು ನಮ್ಮ ರಾಜ್ಯದಲ್ಲಿ ಯಾವ ತರ ಬದಲಾವಣೆಯನ್ನು ತರುತ್ತಾ ಅಂತೇಳಿ ಇದನ್ನ ನಾನು ಹೇಳಕತ್ತಿಲ್ಲ. ಒಂದು ವೇಳೆ ನಾನೇನಾದ್ರೂ ಹೇಳಿದ್ರೆ ಏನಾಗುತ್ತಾ, ನಾನು ಉಪೇಂದ್ರನ ಅಭಿಮಾನಿ ಅಂತೀರಿ ಅಥವಾ ಉಪೇಂದ್ರನ ಹಿಂಬಾಲಕ ಅಂತೀರಿ. ಆದ್ರೆ ನಾನು ಎ ಐ ಮೂಲಕ ಕೇಳಿಸ್ತೀನಿ. ಅದು ಹೇಳಿದಾಗ ಯಾರು ಅಂತೇಳಿ ಐಡೆಂಟಿಫೈ ಮಾಡಕ್ಕಾಗಲ್ಲ ಅಥವಾ ಯಾರ ಅಂಧ ಭಕ್ತನೂ ಆಗಕ್ಕಾಗಲ್ಲ. ಶುರು ಮಾಡು ಜೆಮಿನೈ, ವಿವರವಾಗಿ ವಿವರಿಸು.
ಪ್ರಜಾಕೀಯದ ಸಿದ್ಧಾಂತಗಳು ಸರಿಯಾಗಿ ಜಾರಿಯಾದರೆ ವ್ಯವಸ್ಥೆಯಲ್ಲಿ ಆಗುವ ಬದಲಾವಣೆಗಳು ಇಲ್ಲಿವೆ. ಒಂದು. ರಾಜಕಾರಣಿಗಳು ನಾಯಕರಲ್ಲ, ಕೆಲಸಗಾರರು.
ಪ್ರಜಾಕೀಯದಲ್ಲಿ ರಾಜಕಾರಣಿ ಎಂಬುವರು ಆಡಳಿತಗಾರನಲ್ಲ.
ಬದಲಿಗೆ ಪ್ರಜೆಗಳು ನೀಡಿದ ಕೆಲಸವನ್ನು ಮಾಡುವ ಒಬ್ಬ ಸಂಬಳದ ನೌಕರನಂತೆ ಇರುತ್ತಾನೆ. ಜವಾಬ್ದಾರಿ. ಗೆದ್ದ ಮೇಲೆ ಐದು ವರ್ಷ ಕಾಣಿಸಿಕೊಳ್ಳದ ಸಂಸ್ಕೃತಿ ಹೋಗಿ, ಪ್ರತಿ ಹಂತದಲ್ಲೂ ಪ್ರಜೆಗಳಿಗೆ ಉತ್ತರಿಸುವ ಬಾಧ್ಯತೆ ಅವರ ಮೇಲಿರುತ್ತದೆ. ಅಹಂಕಾರದ ಅಂತ್ಯ. ರಾಜಕಾರಣಿಗಳ ಕಾಲಿಗೆ ಬೀಳುವ ಅಥವಾ ಅವರಿಗೆ ಸಾಹೇಬ್ರು ಎನ್ನುವ ಪದ್ಧತಿ ನಿಂತು, ಅವರು ಪ್ರಜೆಗಳ ಸೇವಕರು ಎಂಬ ಭಾವನೆ ಮೂಡುತ್ತದೆ. ಎರಡು. ಪ್ರಜೆಗಳೇ ನಿಜವಾದ ಹೈಕಮಾಂಡ್. ಸದ್ಯದ ವ್ಯವಸ್ಥೆಯಲ್ಲಿ ಪಕ್ಷದ ಹೈಕಮಾಂಡ್ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತದೆ. ಆದರೆ ಪ್ರಜಾಕೀಯದಲ್ಲಿ ಸ್ಥಳೀಯ ಸಮಸ್ಯೆಗಳಿಗೆ ಆದ್ಯತೆ. ಆಯಾ ಕ್ಷೇತ್ರದ ಜನರಿಗೆ ಏನು ಬೇಕು ಎಂಬುದನ್ನು ಅವರೇ ನಿರ್ಧರಿಸುತ್ತಾರೆ. ಯೋಜನೆಗಳು ಜನರ ಬೇಡಿಕೆಗೆ ತಕ್ಕಂತೆ ಇರುತ್ತವೆಯೇ ಹೊರತು ಪಕ್ಷದ ಅಜೆಂಡಾ ಪ್ರಕಾರವಲ್ಲ. ನೇರ ಭಾಗವಹಿಸುವಿಕೆ. ತಂತ್ರಜ್ಞಾನದ ಮೂಲಕ ಪ್ರತಿಯೊಬ್ಬ ಪ್ರಜೆಯು ತನ್ನ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಲ್ಲಿ ಸಲಹೆ ನೀಡಲು ಮತ್ತು ಮೇಲ್ವಿಚಾರಣೆ ಮಾಡಲು ಅವಕಾಶವಿರುತ್ತದೆ. ಮೂರು. ಪಾರದರ್ಶಕತೆ ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತ. ಪ್ರಜಾಕೀಯದ ಮುಖ್ಯ ಉದ್ದೇಶವೇ ಹಣವಿಲ್ಲದ ಚುನಾವಣೆ ಮತ್ತು ಪಾರದರ್ಶಕ ಆಡಳಿತ. ಹಣಬಲದ ಕುಸಿತ. ಚುನಾವಣೆಯಲ್ಲಿ ಕೋಟಿ ಕೋಟಿ ಖರ್ಚು ಮಾಡುವ ಅಗತ್ಯವಿರುವುದಿಲ್ಲ. ಇದರಿಂದ ಗೆದ್ದ ಮೇಲೆ ಹಣ ಮಾಡುವ ಹಪಾಹಪಿ ರಾಜಕಾರಣಿಗಳಲ್ಲಿ ಇರುವುದಿಲ್ಲ. ಡಿಜಿಟಲ್ ಪಾರದರ್ಶಕತೆ. ಸರ್ಕಾರದ ಪ್ರತಿಯೊಂದು ಪೈಸೆ ಎಲ್ಲಿ ಖರ್ಚಾಗುತ್ತಿದೆ ಎಂಬುದು ಸಾರ್ವಜನಿಕರಿಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ಇದರಿಂದ ಕಮಿಷನ್ ದಂಧೆಗೆ ಬ್ರೇಕ್ ಬೀಳುತ್ತದೆ. ನಾಲ್ಕು. ಅರ್ಹತೆ ಆಧಾರಿತ ಆಯ್ಕೆ. ಜಾತಿ, ಧರ್ಮ ಅಥವಾ ಹಣದ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ಆರಿಸುವ ಬದಲು ಅವರ ಅರ್ಹತೆ ಮತ್ತು ಕೆಲಸ ಮಾಡುವ ಹಂಬಲದ ಮೇಲೆ ಆಯ್ಕೆ ನಡೆಯುತ್ತದೆ. ಇದು ವ್ಯವಸ್ಥೆಗೆ ಉತ್ತಮ ಶಿಕ್ಷಣ ಮತ್ತು ದೂರದೃಷ್ಟಿ ಇರುವ ವ್ಯಕ್ತಿಗಳು ಬರಲು ದಾರಿಯಾಗುತ್ತದೆ. ಐದು. ಸುಸ್ಥಿರ ಅಭಿವೃದ್ಧಿ. ರಾಜಕಾರಣಿಗಳು ಕೇವಲ ಮುಂದಿನ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಉಚಿತ ಕೊಡುಗೆಗಳನ್ನು ಘೋಷಿಸುವ ಬದಲು ಮುಂದಿನ ಪೀಳಿಗೆಗೆ ಅನುಕೂಲವಾಗುವಂತಹ ಶಿಕ್ಷಣ, ಆರೋಗ್ಯ ಮತ್ತು ಮೂಲಸೌಕರ್ಯಗಳ ಮೇಲೆ ಕೆಲಸ ಮಾಡಬೇಕಾಗುತ್ತದೆ.
ಪ್ರಜೆಗಳಿಂದ ಪ್ರಜಾಕೀಯ, ಪ್ರಜೆಗಳಿಗಾಗಿ ಪ್ರಜಾಕೀಯ, ಪ್ರಜೆಗಳಿಗೋಸ್ಕರ ಪ್ರಜಾಕೀಯ, ಮಟ್ಟ ಹಾಕಲು ರಾಜಕೀಯ. ನಮ್ಮಿಂದ ನಮಗಾಗಿ ನಮಗೋಸ್ಕರ ಇಂದು ಬಂದಿದೆ ಪ್ರಜಾಕೀಯ, ಪ್ರಜಾಕೀಯ, ಪ್ರಜಾಕೀಯ.